ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ಸೋರೆಕಾಯಿನ ಬಳಸ್ಕೊಂಡು ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಅಷ್ಟೇ ಈಸಿ ಕೂಡ. ಇವಾಗ ನಾನಿಲ್ಲಿ ಒಂದು ಸೋರೆಕಾಯಿನ ತಗೋತಿದ್ದೀನಿ. ಈ ಸೋರೆಕಾಯಿ ಹಳ್ಳಿ ಸೈಡಲ್ಲೆಲ್ಲ ಇದನ್ನು ಮಾಗಿಕಾಯಿ ಅಂತಾರೆ. ಕೆಲವೊಬ್ಬರು ಇದನ್ನು ಮಜ್ಜಿಗೆ ಸಾರಿಗೂ ಬಳಸ್ತಾರೆ. ಹಾಗೆ ಪಲ್ಯನೂ ಕೂಡ ಮಾಡ್ಕೋಬೋದು. ಚಪಾತಿಗೆ ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಸೋರೆಕಾಯಿನ ನೀಟಾಗಿ ಎರ್ಕೊಂಡು ಕಟ್ ಮಾಡ್ಕೋಬೇಕು. ಎರ್ದೇ ಹಾಕಬೇಕು. ಇವಾಗಿನ ಒಂದು ಜನ್ರೇಷನಲ್ಲಿ ತರಕಾರಿಗಳನ್ನ ಯಾವುದೇ ಎಷ್ಟೇ ಫ್ರೆಶ್ ಆಗಿದ್ದರೂ ನಾವು ಯಾವಾಗಲೇ ತಂದ್ರೂ ತೊಳೆದ್ರೂ ಎಷ್ಟೇ ಚೆನ್ನಾಗಿ ತೊಳೆದ್ರೂ ತರಕಾರಿನ ಎರೆದು ನಾವು ಕಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಆ ತರಕಾರಿನ ಬೆಳೀಲಿಕ್ಕಾಗಲಿ ಜಾಸ್ತಿ ದಿನ ಹಾಳಾಗದೆ ಇಡಲಿಕ್ಕಾಗಲಿ ಕೆಮಿಕಲ್ ಔಷಧಿನ ಸ್ಪ್ರೇ ಮಾಡ್ತಾರಲ್ಲ, ಹಾಗಾಗಿ ಕಟ್ ಮಾಡ್ಕೊಂಬಿಡೋದು ತುಂಬಾ ಒಳ್ಳೆಯದು. ಸಾರಿ, ತರಕಾರಿಗಳನ್ನೆಲ್ಲ ಎರ್ಕೊಂಡು ಕಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನೀಟಾಗಿ ಎಲ್ಲದನ್ನು ಎರ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳೋದು. ಇದರಲ್ಲಿ ಒಂದು ಟ್ವಿಸ್ಟ್ ಏನಂದರೆ, ಕೆಲವರು ಈ ಸೋರೆಕಾಯಿನ ಎರ್ಕೊಂಡು ಕಟ್ ಮಾಡ್ಕೊಳ್ಳೋ ಟೈಮಲ್ಲಿ ಈ ಒಳಗಡೆ ಒಂದು ಹೂ ಥರ ಇರುತ್ತೆ ಗೊತ್ತಾ, ಪದರ ತೋರಿಸ್ತೀನಿ ನೋಡಿ. ಹೂ ಥರ ಇರೋದನ್ನು ಹಾಗೆ ಕಟ್ ಮಾಡ್ಕೊಂಡ್ಬಿಡ್ತಾರೆ. ಆವಾಗಲೇ ಏನಾಗುತ್ತೆ, ಇದು ನೀರು ಬಿಟ್ಕೊಳ್ಳುತ್ತೆ. ಸೋರೆಕಾಯಿ ಸಾಂಬಾರೇ ಮಾಡಲಿ ಪಲ್ಯನೇ ಮಾಡಲಿ ನೀರು ಬಿಟ್ಕೊಂಡ್ಬಿಡುತ್ತೆ. ನಾವು ಇದನ್ನು ತೆಗೆದು ನೋಡಿ, ಅದನ್ನು ಆ ಥರ ಹೂ ಇರುತ್ತಲ್ಲ ಅದನ್ನು ತೆಗೆದು ಕ್ಲೀನಾಗಿ ಎರೆದು ಅದನ್ನು ಕಟ್ ಮಾಡಿಕೊಂಡು ನಾವು ಪಲ್ಯ ಆಗಲಿ ಸಾಂಬಾರಾಗಲಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ನೀರು ಬಿಟ್ಕೊಳ್ಳಲ್ಲ. ನೀವೇ ನೋಡಿ ಪಲ್ಯ ಎಷ್ಟು ಉಡುಡಿಯಾಗಿ ಬಂದಿತ್ತು, ಸ್ವಲ್ಪವೂ ಕೂಡ ನೀರಂಶ ಬಿಟ್ಕೊಂಡಿರಲಿಲ್ಲ. ನಾನಿಲ್ಲಿ ಇಷ್ಟು ಸೈಜಲ್ಲಿ ಈ ಸೈಜಲ್ಲಿ ಕಟ್ ಮಾಡ್ಕೋತಿದ್ದೀನಿ. ನೀವೇನಾದರೂ ಸಾಂಬಾರನ್ನ ಮಾಡ್ತೀರಾ ಅಂದರೆ ಇನ್ನೂ ಸ್ವಲ್ಪ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ಥರ ಮೊದಲೇ ಬೇಯಿಸ್ಕೊಳ್ಳದೆ ಡೈರೆಕ್ಟಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೊತಿರೋವಂಥದ್ದು, ಹಾಗಾಗಿ ಈ ಥರ ಈ ಸೈಜಲ್ಲಿ ಕಟ್ ಮಾಡ್ಕೋತಿದ್ದೀನಿ. ಮತ್ತು ಈ ಸೋರೆಕಾಯಿನ ಜಾಸ್ತಿ ಬೇಯಿಸಬಾರ್ದು, ಒಂದು 75% ಒಂದು ಮುಕ್ಕಾಲು ಭಾಗ ಮಾತ್ರನೇ ಬೇಯಿಸಬೇಕು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಹಾಗೆ ಉಡುಡಿಯಾಗೂ ಬರುತ್ತೆ. ನಾವು ಯಾವಾಗ ಫುಲ್ ಬೇಯಿಸ್ತೀವಿ, ಜಾಸ್ತಿ ಬೇಯಿಸ್ತೀವಿ, ಆವಾಗಲೇ ಇದು ನೀರು ಬಿಟ್ಕೊಳ್ಳೋ ಅವಕಾಶ ಜಾಸ್ತಿ ಇರೋದು.
ಇವಾಗ ಸೋರೆಕಾಯಿನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಅದನ್ನು ಪಲ್ಯ ಮಾಡಲಿಕ್ಕೆ ಈಗ ಒಂದು ಕಡಾಯಿನ ಬಿಸಿಗಿಟ್ಕೊಂಡು ಒಂದು 5ರಿಂದ 6 ಟೇಬಲ್ ಸ್ಪೂನು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಇವಾಗ ಸ್ವಲ್ಪ ಸಾಸಿವೆನ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೋತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ. ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು, ಕಡಲೆಬೇಳೆ ಮೇಯ್ನ್ ಇದಕ್ಕೆ, ಬೇರೆ ಯಾವುದನ್ನು ಕಡಲೆ ಬೀಜ ಎಲ್ಲ ಹಾಕೋ ಅವಶ್ಯಕತೆ ಇರೋದಿಲ್ಲ. ಕಡಲೆಬೇಳೆ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕ್ಕೋತಿದ್ದೀನಿ. ಪ್ಲೈನಾಗಿ ಸೋರೆಕಾಯಿ ತಿಂದರೆ ಅಷ್ಟು ಚೆನ್ನಾಗಿರೋದಿಲ್ಲಲ್ವ, ಹಾಗಾಗಿ ಅಂದರೆ ನಮಗೆ ಟೇಸ್ಟ್ ಅಷ್ಟಾಗಿ ಸಿಗೋದಿಲ್ಲ, ಬರೀ ಸೋರೆಕಾಯಿನೇ ತಿಂದ ಹಾಗಾಗತ್ತೆ. ಹಾಗಾಗಿ ನಾನು ಕಡಲೆಬೇಳೆ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಮತ್ತು ಕ್ರಿಸ್ಪಿಯಾಗಿ ಹುರ್ಕೋಬೇಕು. ಇವಾಗ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದು ಹಾಕ್ಕೋತಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್, ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದಿಲ್ಲ ಅಂದರೆ ಸ್ಕಿಪ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಇವಾಗ ಒಂದು 4ರಿಂದ 5 ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಇವಾಗ ಒಗ್ಗರಣೆ ಮಾಡ್ಕೊಳ್ಳೋದು. ಈರುಳ್ಳಿ ಎಲ್ಲ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಟೊಮೆಟೊನ ಹಾಕ್ಕೊಳ್ಳೋದು. ಟೊಮೊಟೊ ಇಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ದೊಡ್ಡದಾದರೆ ಒಂದು ಹಾಕ್ಕೊಳ್ಳಿ, ಚಿಕ್ಕದಾದರೆ ಎರಡು ಹಾಕ್ಕೊಳ್ಳಿ ಒಂದು ಸೋರೆಕಾಯಿಗೆ. ಟೊಮೊಟೊ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಟೊಮೊಟೊ ಸ್ಕಿಪ್ ಮಾಡಿದ್ರೆ ಸ್ವಲ್ಪ ಹುಣಸೆಹಣ್ಣನ್ನ ನೆನೆಸಿ ಅದರ ರಸನ ಹಾಕ್ಕೋಬೇಕಾಗತ್ತೆ. ಈ ಸೋರೆಕಾಯಿಗೆ ಹುಳಿ ಅಂಶ ಬೀಳಲೇಬೇಕು, ಇಲ್ಲಾಂದರೆ ಟೇಸ್ಟ್ ಕೊಡೋದಿಲ್ಲ. ಹಾಗಾಗಿ ನಾನು ಹುಣಸೆಹಣ್ಣನ್ನ ಸ್ಕಿಪ್ ಮಾಡಿ ಟೊಮೆಟೊನ ಹಾಕ್ಕೋತಿದ್ದೀನಿ. ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಸೋರೆಕಾಯಿನ ಹಾಕ್ಕೊಳ್ಳೋದು. ನೀಟಾಗಿ ಒಂದು ಸಲ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಸೋರೆಕಾಯಿನ ನೀವು ಈ ರೀತಿಯೇ ಬೇಯಿಸ್ಕೋಬೇಕು. ನೀರು ಎಲ್ಲೂ ಕೂಡ ಹಾಕಬಾರ್ದು. ನೀರು ಹಾಕಿಲ್ಲ ಅಂದರೆ ನೋಡಿ ಇದು ಪಲ್ಯ ಎಷ್ಟು ಉಡುಡಿಯಾಗಿ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪನ್ನು ಕೂಡ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಸೋರೆಕಾಯಿ ಜಾಸ್ತಿ ಉಪ್ಪು ಹಿಡಿದ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಕೆಲವರು ಸಾಂಬಾರು ಮಾಡ್ತಾರೆ ಬೇಳೆ ಹಾಕಿ, ಇನ್ನು ಕೆಲವರು ಮಜ್ಜಿಗೆ ಸಾರು ಮಾಡ್ತಾರೆ. ಮಜ್ಜಿಗೆ ಸಾರಿಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಸೋರೆಕಾಯಿ. ಇವಾಗ ಮತ್ತೆ ಒಂದು 10 ನಿಮಿಷ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು ಸೋರೆಕಾಯಿನ, ಲಿಡ್ ಕ್ಲೋಸ್ ಮಾಡಿ. ಇವಾಗ ಒಂದು 50% ಒಂದು ಅರ್ಧ ಭಾಗದಷ್ಟು ಬೆಂದಿರುತ್ತೆ ಸೋರೆಕಾಯಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು.
ಮಜ್ಜಿಗೆ ಸಾರು ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಆದರೆ ಮಜ್ಜಿಗೆ ಹುಳಿ ಇರಬೇಕು. ನೀವು ನಾರ್ಮಲ್ಲಾಗಿ ಹುಳಿ ಇಲ್ಲದಿರೋ ಮಜ್ಜಿಗೆಗೆ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ನಾನು ನೋಡಿ ಇಲ್ಲಿ ಖಾರಕ್ಕೆ ಹಸಿಮೆಣ್ಸಿಕಾಯಿನ ಬಳಸಿಲ್ಲ. ನೀವು ಕೂಡ ಹಸಿಮೆಣ್ಸಿಕಾಯಿನ ಬಳಸಬೇಡಿ, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಕಾಯಿ ತುರಿಗೆ ಒಂದು 5ರಿಂದ 6 ಖಾರದ ಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ ನಾನು. ಏನಂತಾರೆ ಈ ಏನು ಖಾರದ ಮೆಣ್ಸಿಕಾಯಿ ಬರುತ್ತಲ್ಲ, ಗಿಡ್ಡ ಮೆಣ್ಸಿಕಾಯಿ, ಅದನ್ನು ಹಾಕ್ಕೊಂಡು ಕಾಯಿ ಮತ್ತು ಮೆಣ್ಸಿಕಾಯಿ ಎರಡನ್ನೂ ಪೌಡರ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕಿ, ಬೇರೆ ಏನೂ ಹಾಕ್ಕೊಂಡಿಲ್ಲ. ಈ ಹಸಿಮೆಣ್ಸಿಕಾಯಿನ ಆದಷ್ಟು ಕಮ್ಮಿ ಬಳಸೋದ್ರಿಂದ ನಮ್ಮ ಹೆಲ್ತ್ ಕೂಡ ಒಳ್ಳೆಯದಲ್ವ. ಹಾಗಾಗಿ ಅದರಲ್ಲೂ ಅದು ಅಲ್ಲದೆ ಇದಕ್ಕೆ ಹಸಿಮೆಣ್ಸಿಕಾಯಿ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಹಾಗಾಗಿ ಇಷ್ಟೇ ನೋಡಿ, ಸೋರೆಕಾಯಿ ಎಷ್ಟು ನೀಟಾಗಿ ಬೆಂದಿದೆ. ಈ ಟೈಮಲ್ಲಿ ನಾವು ಖಾರ ಮತ್ತು ಕಾಯಿ ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕೋದು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋದು. ನಾನು ಆಗಲೇ ನಿಮಗೆ ಮಜ್ಜಿಗೆ ಸಾರು ಹೇಳ್ತಿದ್ದೆಲ್ಲ, ಹಾಗಾಗಿ ಇವಾಗ ಹೇಳ್ತಿದ್ದೀನಿ. ಮಜ್ಜಿಗೆ ಹುಳಿ ಇರಬೇಕು. ಹುಳಿ ಇಲ್ಲದಿರೋ ಮಜ್ಜಿಗೆ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಹುಳಿ ಇರೋ ಮಜ್ಜಿಗೆ ಮಾಡಿದ್ರೆ ಮಾತ್ರನೇ ಸೋರೆಕಾಯಿ ಚೆನ್ನಾಗಿ ಬರುತ್ತೆ ಟೇಸ್ಟು. ಇಷ್ಟೇ ಪಲ್ಯ ರೆಡಿಯಾಗೋಯಿತು. ನೋಡಿ ಎಷ್ಟು ಉಡುಡಿಯಾಗಿ ಬಂದಿದೆ. ಎಲ್ಲೂ ಕೂಡ ಒಂದು ಡ್ರಾಪಷ್ಟು ನೀರು ಬಿಟ್ಕೊಂಡಿಲ್ಲ ಸೋರೆಕಾಯಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.